ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನಿಜವಾಗ್ಲೂ ಕೂಡ ಇಲ್ಲಿ ದೃಷ್ಟಿಯ ಪ್ರೀತಿ, ದೃಷ್ಟಿಯ ಒಳ್ಳೆತನ ಎಲ್ಲವೂ ಕೂಡ ಇಲ್ಲಿ ದತ್ತಾಬಾಯ್ ಮುಂದೆ ನಿಜವಾಗ್ಲೂ ಕೂಡ ಬಯಲಾಗೆ ಹೋಯ್ತಾ. ಹಾಗಿದ್ರೆ ಇಲ್ಲಿ ದೃಷ್ಟಿಯ ನಿಜ ಮುಖ ದತ್ತನ ಕಣ್ಮುಂದೆ. ಹಾಗಿದ್ರೆ ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡುವುದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ನಿಜವಾಗ್ಲೂ ಕೂಡ ದತ್ತಾಬಾಯಿಗೆ ದೃಷ್ಟಿಯ ಬಗ್ಗೆ ಒಂದು ಸಾಫ್ಟ್ ಕಾರ್ನರ್ ಬರ್ತದೆ. ಯಾವಾಗ ಇಲ್ಲಿ ದೃಷ್ಟಿ ಮಾರ್ಕೆಟ್ನಲ್ಲಿ ಅವಳು ಎಷ್ಟೇ ನೋವು ಕೊಟ್ಟರು ಕೂಡ ದತ್ತಾಬಾಯಿ ಮೇಲೆ ಇದ್ದಂತಹ ಗೌರವನ ಯಾರ ಮುಂದೆ ಕೂಡ ಅಲ್ಲಗೆಳಿದೆ. ದತ್ತಾಬಾಯಿ ತನ್ನನ್ನು ಹಾಗೆ ನೋಡ್ಕೋತಾರೆ, ಹೀಗೆ ನೋಡ್ಕೋತಾರೆ, ನನ್ನ ಯಜಮಾನ ಹಾಗೆ ಹೀಗೆ ಅಂತ ಇಲ್ಲದೇ ಇರೋದನ್ನೆಲ್ಲ ಸೇರಿಸಿ ಆಡಿ ಹೊಗಳದ್ಲು. ನಿಜವಾಗ್ಲೂ ಇಲ್ಲಿ ದತ್ತಾಬಾಯಿಗೆ ಆಶ್ಚರ್ಯ ಆಗತ್ತೆ. ನಾನು ಅಷ್ಟೆಲ್ಲ ಹಿಂಸೆ ಮಾಡ್ತಾಯಿದ್ರು ಕೂಡ ತಾನು ಕೊಡ್ತಕ್ಕಂಥ ಹಿಂಸೆಯನ್ನು ಸ್ವರ್ಗ ಅಂತ ಅಂದ್ಕೊಂಡು ನರಕದಲ್ಲಿದ್ದವಳು ನನ್ನ ಸ್ವರ್ಗಕ್ಕೆ ಕರ್ಕೊಂಡು ಹೋದರು, ಅರಮನೆಗೆ ಕರ್ಕೊಂಡು ಹೋದರು ಅಂತ ಹೇಳಿದಂಥ ದೃಷ್ಟಿಯ ಮಾತುಗಳು ನಿಜವಾಗ್ಲೂ ದತ್ತಾಬಾಯಿಗೆ ಆಶ್ಚರ್ಯ ತರಿಸ್ತದೆ. ಈಕೆ ನಿಜವಾಗ್ಲೂ ನನ್ನನ್ನು ಅಷ್ಟು ಪ್ರೀತಿ ಮಾಡ್ತಾಳ, ಹಾಗಿದ್ರೆ ಇವಳು ನನ್ನ ಮದುವೆ ಆಗಿದ್ರು ಹಿಂದೆ ಅಷ್ಟು ಬಲವಾದ ಕಾರಣ ಇದೆಯಾ ಅಂತ ಹೇಳಿ ಅನ್ನಿಸ್ತದೆ. ಬಟ್ ಅದೇ ಟೈಮ್ಗೆ ಸರಿಯಾಗಿ ಶರು ಬಂದದ್ದೇ ಇಲ್ಲಿ ಸಾಫ್ಟ್ ಕಾರ್ನರ್ ಬರ್ತದ. ದತ್ತಾಬಾಯಿ ಮನದಲ್ಲಿ ಮತ್ತೆ ಕೋಪ ಉದ್ಭವ ಆಗುವ ಹಾಗೆ ಮಾಡ್ತಾರೆ. ಇಲ್ಲಿ ಮನೇಲಿ ನಡ್ದಿರೋದಕ್ಕೆಲ್ಲ ಕಾರಣ ಆ ದೃಷ್ಟಿನೇ, ದೃಷ್ಟಿಯಿಂದನೇ ಇವತ್ತು ಈ ರೀತಿ ಆಗಿರೋದು. ನನ್ನ ತಮ್ಮ ಕೊನೆವರೆಗೂ ಈ ರೀತಿ ಕುಡ್ಕ ಆಗಿರೋದು ಬೇಕು ಅಂತಾನೆ ಇದನ್ನೆಲ್ಲ ಮಾಡಿ ನನ್ನ ಮನೆ ಹಾಳು ಮಾಡಿಬಿಟ್ಲು ಅಂತ ಹೇಳ್ತಿದ್ದಾಗ ದತ್ತನ ಕೋಪ ಜಾಸ್ತಿ ಆಗುತ್ತೆ. ಅದೇ ಕಾರಣಕ್ಕೆ ದತ್ತ ದೃಷ್ಟಿನ ಕರ್ಕೊಂಡು ಹೊರಗಡೆ ಹೋಗ್ತಾರೆ. ಯಾಕಂದರೆ ಶರು ಒಂದು ಮಾತನ್ನು ಹೇಳ್ತಾರೆ, ಇಲ್ಲಿ ದೃಷ್ಟಿಗೆ ಸೀರೆ ಉಡ್ಸೋದ್ರಿಂದ ಒಂದು 10 ಸತಿ ಸೀರೆ ಉಡ್ಕೊ ಅಂತ ಹೇಳೋದ್ರಿಂದ ಅಥವಾ ಇನ್ಯಾರ್ದೂ ಮುಂದೆ ಅವಳ ಹೆಸರನ್ನ ಇಡಬಾರ್ದು ಅಂತ ಮರ್ಯಾದೆ ತೆಗೆಯೋದ್ರಿಂದ ಅದೆಲ್ಲ ಒಂದು ಶಿಕ್ಷೆ ಅಲ್ಲ ದತ್ತು. ಅವಳು ಕೊಟ್ಟಿದ್ದಾಳಲ್ವ ನಿನಗೆ ಶಿಕ್ಷೆ ನೋಡೋಕು, ಸಾಯೋ ತನಕ ಕುಡಿಯೋದು ಇದು ನಿಜವಾದ ಶಿಕ್ಷೆ ಅಂತ ಹೇಳಿದ ಆ ಮಾತುಗಳು ನಿಜವಾಗ್ಲೂ ಇಲ್ಲಿ ದತ್ತನ ಮನಸ್ಸನ್ನು ಅಲ್ಲುಲ್ಲ ಕಲ್ಲುಲ್ಲ ಮಾಡಿಬಿಡುತ್ತೆ. ಅದೇ ಕಾರಣಕ್ಕೆ ದೃಷ್ಟಿನ ಕರ್ಕೊಂಡಿದ್ದ ಇಲ್ಲಿ ಸೀಮಾ ಬಗ್ಗೆ ಹೇಳಿದಂಥ ಜಾಗಕ್ಕೆ ಕರ್ಕೊಂಡು ಹೋಗ್ತಾರೆ. ನಿಜವಾಗ್ಲೂ ನೀನು ನನ್ನ ಮಾತಿಗೆ ಗೌರವನೇ ಕೊಡೋದಾದರೆ ಇಲ್ಲೇ ಇರಬೇಕು, ನಾನು ವಾಪಸ್ ಬರುವ ತನಕ ಅಂತ ಕೂಡ ಹೇಳ್ತಾರೆ. ಈಗಲೇ ತೀರ್ಮಾನ ತಗೋ ಅಂತ ಕೂಡ ಹೇಳ್ತಾರೆ. ದೃಷ್ಟಿ ಆಲ್ರೆಡಿ ತೀರ್ಮಾನ ತಗೊಂಡಿದ್ದಾಗಿದೆ, ನಾನು ಇಲ್ಲೇ ಇರ್ತೀನಿ ಅಂತ. ಕತ್ತಲಾಗತ್ತೆ, ನರರೂಪದ ರಾಕ್ಷಸರು ಬಿಟ್ಟರೆ ಯಾರೂ ಬರುವುದಿಲ್ಲ ಅಂತ ಹೇಳಿದ್ದೆ ಇಲ್ಲಿ ದತ್ತಾಬಾಯಿ ದೃಷ್ಟಿ ಒಬ್ಳನ್ನೇ ಬಿಟ್ಟು ಹೋಗೇ ಬಿಡ್ತಾರೆ. ಕತ್ಲು ಆವರಿಸೋ ತನಕ ನಿಜವಾಗ್ಲೂ ಕೂಡ ದೃಷ್ಟಿ ಸೇಫ್ ಆಗಿದ್ಲು ಅಂತಾನೆ ಹೇಳ್ಬೋದು. ಬರೋ ಜನಗಳಿಗೆ ನನ್ನ ಗಂಡ ಬರ್ತಾರೆ ಅಂತಾನೆ ಹೇಳ್ತಿದ್ರು. ಆದರೆ ಯಾವಾಗ ಕತ್ತಲಾಗ್ತಿದೆಯೋ ಆಕೆಗೂ ಕೂಡ ಭಯ ಶುರುವಾಗುತ್ತೆ, ಏನಪ್ಪ ಇದು ಬರ್ತೀನಿ ಅಂತ ಹೋದವರು ನಿಜವಾಗ್ಲೂ ಬರಲೇ ಇಲ್ವಾ ಅಂತ ಹೇಳಿ. ಆ ಕಡೆ ದತ್ತಾಬಾಯಿ ಜಿಗಣಿ ಅನ್ನೋ ಅವರ ಶಿಷ್ಯನ ನ್ಯಾಯ ತೀರ್ಮಾನಕ್ಕೆ ಹೋಗಿದ್ದಾರೆ. ಅಲ್ಲಿ ಹೆಂಡತಿ ಮತ್ತು ಆ ವ್ಯಕ್ತಿ ಇಬ್ಬರು ಕೂಡ ಎಲ್ಲರ ಮುಂದೆ ಜಗಳ ಆಡ್ಕೋತಿದ್ದಾರೆ. ಹೆಂಡತಿ ಗಂಡನ ಮೇಲೆ, ಗಂಡ ಹೆಂಡತಿ ಮೇಲೆ. ಅದರಲ್ಲೂ ಲವ್ ಮ್ಯಾರೇಜ್ ಅವ್ರದ್ದು. ಅಷ್ಟೆಲ್ಲ ಆಗಿದ್ರು ಹೆಂಡತಿ ಆಸೆಯನ್ನು ಪೂರೈಸ್ತಾ ಇದ್ರು. ಈ ಕಡೆ ಗಂಡನಿಗೆ ಬೈಗಳ ತಪ್ಪುದಿಲ್ಲ. ನಿಜವಾಗ್ಲೂ ಕೂಡ ಅದನ್ನೆಲ್ಲ ನೋಡಿ ದತ್ತಾಬಾಯಿಗೆ ದೃಷ್ಟಿನೇ ನೆನಪಾಗ್ತದೆ. ಇಲ್ಲಿ ಗಂಡ ಅಷ್ಟೆಲ್ಲ ಮಾಡಿದ್ರು ಕೂಡ ಈಕೆ ಹೊಗಳುತ್ತಾ ಇಲ್ಲ, ಅಂಥದ್ರಲ್ಲಿ ನಾನು ಏನೂ ಮಾಡದೆ ದೃಷ್ಟಿಯಲ್ಲಿ ಹೊಗಳುತ್ತಿದ್ಲಲ್ಲ ಅಂತ. ಇದು ಸೈಲೆಂಟ್ಗೆ ತುಂಬ ಚೆನ್ನಾಗಿ ಅರ್ಥ ಆಗ್ತಿರುತ್ತೆ. ಎಲ್ಲ ದತ್ತಾಬಾಯಿ ಇದೇ ರೀತಿ ಇರಲ್ಲ ಹೆಂಡತಿಯರು ಅಂತ ಹೇಳಿ ತುಂಬ ಅಚ್ಚುಕಟ್ಟಾಗಿ ಅರ್ಥ ಮಾಡಿಸೋಕೆ ಮುಂದಾಗ್ತಿದ್ದಾರೆ. ಈ ಕಡೆ ದತ್ತಾಬಾಯಿಗೂ ಕೂಡ ಗೊತ್ತಾಗ್ತದೆ. ತದನಂತರ ನೋಡಿ ಇಬ್ಬರು ಕೂಡ ಅಡ್ಜಸ್ಟ್ ಆಗಿ ಹೋಗಬೇಕಾಗತ್ತೆ, ಇಬ್ಬರು ಕೂಡ ಪ್ರೀತಿ ಮಾಡಿ ಮದುವೆ ಆದವರು ಅಂತ ಹೇಳಿ ಇಲ್ಲಿ ಜಿಗಣಿಗೂ ಕೂಡ 6 ಗಂಟೆ ಒಳಗಡೆ ನೀನು ಏನು ಕೆಲಸ ಇಲ್ಲ ಅಂದರೆ ಮನೆಗೆ ಬರಬೇಕಾಗತ್ತೆ, ಜೊತೆಗೆ ನಿನ್ನ ಹೆಂಡ್ತಿನ ನೋಡ್ಕೊ, ಕೊಟ್ಟು ಮಾತಿನಂತೆ ನಡ್ಕೊ, ಆಕೆ ನಿನ್ನೆ ನಂಬಿ ಬಂದಿರ್ತಾಳೆ ಅಂತ ಹೇಳಿ ಸಮಾಧಾನ ಮಾಡ್ತಾರೆ. ನಿಜವಾಗ್ಲೂ ನಿಮ್ಮ ಹೆಂಡತಿ ಪುಣ್ಯ ಮಾಡಿದ್ರು ಅಂತ ಹೇಳಿ ಜಿಗಣಿ ಹೆಂಡತಿ ಹೇಳುತ್ತಿದ್ದಾಗೆ ಈ ಕಡೆ ಸೈಲೆಂಟ್ ಹೌದೌದು ತುಂಬ ಅಂದರೆ ತುಂಬ ಪುಣ್ಯ ಮಾಡಿದ್ರು ಅಂತ ಹೇಳ್ತಿದ್ದಾರೆ, ವ್ಯಂಗ್ಯ ಮಾಡ್ತಿದ್ದಾರೆ. ಈ ಕಡೆ ದತ್ತಾಬಾಯಿಗೆ ನಿಜವಾಗ್ಲೂ ದೃಷ್ಟಿಯ ಬೆಲೆ ಏನು ಅನ್ನೋದು ಕೂಡ ಇಲ್ಲಿ ಗೊತ್ತಾಗತ್ತೆ. ಆದರೆ ಆ ಕಡೆ ಬಜರಂಗಿ ಜೊತೆ ದತ್ತಾಬಾಯಿ ಮನೆಗೆ ಬರೋದಿಲ್ಲ, ನೀ ಮನೆಗೆ ಹೋಗು, ನನಗೆ ಇಂಪಾರ್ಟೆಂಟ್ ಕೆಲಸ ಇದೆ, ಹೋಗಿ ಬರ್ತೀನಿ ಅಂತ ಹೇಳೋದಕ್ಕೂ ಆ ಕಡೆ ನೇತ್ರ ಅಕ್ಕ ಪ್ರಜ್ಞೆ ತಪ್ಪಿ ಬಿದ್ದುಬಿಟ್ಲು, ಬೇಗ ಬಾ ಬ್ರೋ ಅಂತ ಹೇಳಿ ಕಾಲ್ ಮಾಡೋದಕ್ಕೂ ಒಂದೇ ಆಗತ್ತೆ. ಆ ಕಡೆ ದೃಷ್ಟಿಯ ಮುಂದೆ ಒಂದಷ್ಟು ಜನ ಕುಡುಕರು ಬಂದಿದೆ, ಪುಂಡರು ಬಂದಿದೆ. ಈ ಕಡೆ ದೃಷ್ಟಿಯನ್ನು ರೇಗಿಸ್ತಿದ್ದಾರೆ. ಅತ್ತ ಕಡೆ ನಿಜವಾಗ್ಲೂ ಕೂಡ ದತ್ತಾಬಾಯಿನ ನೋಡ್ದಂಥ ಶರು ಮೆಲೋ ಡ್ರಾಮಾನೇ ಶುರು ಮಾಡ್ಕೋತಾರೆ. ಈ ಕಡೆ ಏನಾಯಿತು ಅಕ್ಕಂಗೆ ಅಂತ ಹೇಳಿ ಚೋಟುನ ಕೇಳಿದಾಗ ಅದು ಅಣ್ಣ ನಿಜವಾಗ್ಲೂ ಕೂಡ ಬ್ರೋ ಅಕ್ಕ ನಿನ್ನ ಮದುವೆ ಆದಾಗಿಂದ ತುಂಬ ಯೋಚನೆ ಮಾಡ್ತಿದ್ದಾಳೆ, ನಿನ್ನ ಮುಂದೆ ಅವಳು ನಗ್ನಗ್ತಾ ಇರ್ಬೋದು, ಆದರೆ ಅವಳು ಎಷ್ಟು ಮಾನಸಿಕವಾಗಿ ಕುಗ್ತಿದ್ದಾಳೆ ಅನ್ನೋದು ನನಗೆ ತುಂಬ ಚೆನ್ನಾಗಿ ಗೊತ್ತಿದೆ. ನನ್ನ ತಮ್ಮನ ಬದುಕು ಈ ರೀತಿ ಆಗೋಯ್ತಲ್ಲ, ನನ್ನ ತಮ್ಮ ಎಷ್ಟು ಚೆನ್ನಾಗಿದ್ದ, ಇದಕ್ಕೆಲ್ಲ ದೃಷ್ಟಿ ಕಾರಣ ಅಂತ ಹೇಳಿ ತುಂಬಾ ನೊಂದ್ಕೋತಿದ್ದಾಳೆ. ಜೊತೆಗೆ ಸರಿಯಾಗಿ ಊಟ ಕೂಡ ಮಾಡ್ತಿಲ್ಲ ಅಂತ ಹೇಳಿದಾಗ ಈ ಕಡೆ ದತ್ತುನೇ ಊಟ ಮಾಡಿಸ್ತಾರೆ. ಯಾಕಕ್ಕ ಯೋಚನೆ ಮಾಡ್ತಿದ್ಯಾ ಅಂತ ಹೇಳ್ತಿದ್ರೆ, ನೀನೇ ದತ್ತು, ನೀನೇ ನನ್ನ ಪಾಲಿನ ಒಂದು ಜೀವ ಪ್ರಾಣ ಎಲ್ಲ ಕೂಡ ಅಂತ ಹೇಳ್ತಾರೆ. ನೀನು ಈ ರೀತಿ ಕಷ್ಟಪಡೋದನ್ನು ನನ್ನಿಂದ ನೋಡೋಕ್ಕಾಗ್ತಿಲ್ಲ ದತ್ತು, ಇದಕ್ಕೆಲ್ಲ ಕಾರಣ ದೃಷ್ಟಿನೇ. ನಿಜವಾಗ್ಲೂ ಕೂಡ ನನ್ನ ತಮ್ಮ ಖುಷಿಯಾಗಿರಬೇಕು, ಅವ್ನು ಚೆನ್ನಾಗಿದ್ರೆ ನಾನು ಚೆನ್ನಾಗಿರೋದು ಅಂತ ಎಲ್ಲ ಹೇಳ್ತಾರೆ. ಸರಿ ಆಯಿತು ಅಕ್ಕ, ಯೋಚನೆ ಮಾಡಬೇಡ ಅಂತ ಹೇಳಿ ಹೊರಗಡೆ ಬಂದಿದ್ದೆ. ಹೆಂಡ್ತಿನ ಕರೀತಿದ್ದಾರೆ, ಬಟ್ ಅವ್ರಿಗೆ ಗೊತ್ತಿಲ್ಲ ಹೆಂಡ್ತಿ ದೃಷ್ಟಿ ಇನ್ನೂ ಕೂಡ ಮನೆಗೆ ಬಂದಿಲ್ಲ ಅನ್ನೋದು. ವಿಷಯ ಗೊತ್ತಾಗ್ತಿದ್ದಾಗೆ ದತ್ತಾಬಾಯಿಗೆ ನಿಜವಾಗ್ಲೂ ಗಾಬರಿ ಆಗ್ಬಿಡತ್ತೆ. ಎದ್ನೋ ಬಿದ್ನೋ ಅಂತ ಹೇಳಿ ಓಡೋಗ್ತಾ ಇದ್ರೆ ಆ ಕಡೆ ಚೋಟು ಅಕ್ಕ ಸುಪ್ಪೋಬಕ್ಕ ಇದಕ್ಕೆ ನಿಜವಾಗ್ಲೂ ಬ್ರೋ ಕರಗ್ತಾನಲ್ವಾ ಅಂದಾಗ ಖಂಡಿತ ಈ ನಾಟಕಕ್ಕೆ ಖಂಡಿತ ದತ್ತು ಯಾಮಾರಲೇಬೇಕು, ಜೊತೆಗೆ ಕ್ಲೀನ್ ಬೋಲ್ಡ್ ಆಗಲೇಬೇಕು, ಆ ದೃಷ್ಟಿನ ಮನೆಯಿಂದ ದಬ್ಬಲೇಬೇಕು ಅಂತ ಹೇಳಿ ತೀರ್ಮಾನ ಮಾಡಿಕೊಂಡು ಖುಷಿಪಟ್ಟು ಕೇಕೆ ಹಾಕ್ತಿದ್ರೆ. ಅತ್ತ ಕಡೆ ನಿಜವಾಗ್ಲೂ ದೃಷ್ಟಿನ ಕರ್ಕೊಂಡು ಬರೋಕೆ ಅಂತ ದತ್ತಾಬಾಯಿ ಹೋಗ್ತಾ ಇದ್ದಾರೆ. ಜೊತೆಗೆ ಕಾರಲ್ಲಿ ತಮ್ಮ ಬಗ್ಗೆ ತಾವೇ ಶಪಿಸ್ಕೋತಿದ್ದಾರೆ, ಎಂಥ ಕೆಲಸ ಮಾಡಿಬಿಟ್ಟೆ ಪಾಪಿ. ನಿಜವಾಗ್ಲೂ ಕೂಡ ಆ ದೃಷ್ಟಿ ಮನೆಗೆ ಬರ್ತಾಳೆ ಅಂತ ಅಂದ್ಕೊಂಡಿದ್ದೆ, ಆದರೆ ನಾನು ಕರ್ಕೊಂಡು ಬರೋ ತನಕ ಹೇಳ್ದಾಗೆ ಅಲ್ಲೇ ಇರ್ತಾಳೆ ಅಂತ ಖಂಡಿತ ಅಂದ್ಕೊಳ್ಳಿಲ್ಲ ನಾನು. ಎಂಥ ಪಾಪದ ಜಾಗ ಕರ್ಕೊಂಡು ಹೋಗಿದ್ದೀನಿ, ನರರೂಪದ ರಾಕ್ಷಸರು ಬರ್ತಕ್ಕಂಥ ಜಾಗ ಕರ್ಕೊಂಡು ಹೋಗಿದ್ದೀನಿ, ಅದು ಸೇಫೇ ಅಲ್ಲ. ನಿಜವಾಗ್ಲೂ ನನಗೆ ಇಂಥ ಒಂದು ಮನಸ್ಸಿದೆಯಾ, ಇಂಥ ಒಂದು ಹ್ಯುಮ್ಯಾನಿಟಿ ಇಲ್ಲದೆ ಇರೋ ಮನುಷ್ಯನ ನಾನೊಬ್ಬ ಮೃಗಿ ಅಂತ ಹೇಳಿ ತನ್ನ ಬಗ್ಗೆ ತಾನೇ ಶಪಿಸ್ಕೋತಿದ್ದಾರೆ ದತ್ತಾಬಾಯ್. ಅದರ ನಡುವೆ ಅತ್ತ ಕಡೆ ದೃಷ್ಟಿಯ ಸುತ್ತಮುತ್ತ ರೌಡಿಗಳು ಎಲ್ಲರೂ ಕೂಡ ಕುಡುಕರ ಸಾಮ್ರಾಜ್ಯದೇನೆ ನಿಂತಿದೆ. ಈ ಕಡೆ ದೃಷ್ಟಿ ತನ್ನನ್ನು ತಾನು ಕಾಪಾಡ್ಕೋಬೇಕಾಗಿದೆ. ಇದರ ನಡುವೆ ದತ್ತಾಬಾಯಿ ಎಂಟ್ರಿ ಕೊಟ್ಟಿದ್ದೆ. ಈ ಕಡೆ ಎಲ್ಲ ಒಂದು ರೌಡಿಗಳನ್ನ ಕೂಡ ಹೊಡೆದು ಬಡ್ದು ಮಾಡಿ ದೃಷ್ಟಿಯನ್ನು ಕಾಪಾಡೇ ಬಿಡ್ತಾರೆ. ಅಥವಾ ಈ ನಡುವೆ ಏನಾದರೂ ರೌಡಿಗಳ ಮುಂದೆ ದೃಷ್ಟಿಯ ನಿಜ ಬಣ್ಣವೇನಾದರೂ ಬಟ್ಟ ಬೈಲಾಗಿದೆಯಾ ಅನ್ನೋದನ್ನು ಕೂಡ ನೋಡಬೇಕಾಗಿದೆ. ಫೈನಲಿ ದೃಷ್ಟಿಯನ್ನು ಕಾಪಾಡಿ ಮನೆ ಕರ್ಕೊಂಡು ಬರ್ತಾರೆ. ಇಲ್ಲಿ ದತ್ತಾಬಾಯಿ ಜೊತೆಗೆ ದೃಷ್ಟಿ ಎಷ್ಟು ಮಹತ್ವ ಕೊಡ್ತಾಳೆ ತನ್ನ ಮಾತಿಗೆ ಅನ್ನೋದು ಕೂಡ ದತ್ತಾಬಾಯಿಗೆ ಗೊತ್ತಾಗ್ತದೆ. ಮಾತಿಗೆ ಇಷ್ಟು ಬೆಲೆ ಕೊಡೋಳು, ನನಗೆಷ್ಟು ಬೆಲೆ ಕೊಡ್ಬೋದು ಅನ್ನೋದು ಕೂಡ ದತ್ತಾಬಾಯಿಗೆ ಅರ್ಥ ಆಗ್ತದೆ. ಅಲ್ಲಿ ಶರುವಿನ ಪ್ಲ್ಯಾನ್ ಉಲ್ಟಾ ಹೊಡೆದದ. ಇಲ್ಲಿ ದೃಷ್ಟಿಗೆ ಆಲ್ರೆಡಿ ಅಕ್ಕಂದಿರೆಲ್ಲರೂ ಕೂಡ ದತ್ತನ ವಿರುದ್ಧ ಕತ್ತಿ ಮಸತಿದ್ದಾರೆ ಅಂತ ಗೊತ್ತಾಗಿದೆ. ಎಲ್ಲರ ವಿರುದ್ಧ ಸಮರ ಸಾರಿದಾಳೆ. ಹಾಗಾದ್ರೆ ಮನೆಯಿಂದ ಹೊರ ದಪ್ಸೋಕೆ ಮುಂದಾದಂಥ ಶರುವಿಗೆ ನಿಜವಾಗ್ಲೂ ಕೂಡ ದೃಷ್ಟಿ ಟಕ್ಕರ್ ಕೊಟ್ಟು ಮನೆಯನ್ನ ಪ್ರವೇಶಿಸಿ ದತ್ತನ ಮನವನ್ನ ಕೂಡ ಪ್ರವೇಶ ಮಾಡೇ ಬಿಡ್ತಾಳೆ. ನಿಜವಾಗ್ಲೂ ಕೂಡ ಇಲ್ಲಿ ದೃಷ್ಟಿ ಗೆದ್ದು ಆ ಕಡೆ ಶರುವಿನ ಪ್ಲಾನ್ ಉಲ್ಟಾ ಹೊಡೆದು ನಿಜವಾಗ್ಲೂ ಕೆಡ್ಡಾಗೆ ಬಿದ್ದೆ ಬಿಟ್ಲ ಶರು. ಏನೇನೆಲ್ಲ ಆಗ್ತಿದೆ ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.